Nelamangala ತಾಲೂಕಿನ ಬಿನ್ನಮಂಗಲದ ಗುಟ್ಟೇಪಾಳ್ಯದಲ್ಲಿ ಅದ್ದೂರಿಯಾಗಿ ಶ್ರೀ ಗಜಾನನ ಯುವಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಗಣೇಶೋತ್ಸವ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಆಗಮಿಸಿ ಭಗವಂತನ ದರ್ಶನ ಪಡೆದು ಅಲ್ಲಿನ ಸಮಸ್ಯೆಗಳನ್ನು ಊರಿನ ಗ್ರಾಮಸ್ಥರಲ್ಲಿ ಪ್ರಸ್ತಾಪಿಸಿದರು. ಇದೇ ಸಂದರ್ಭದಲ್ಲಿ ತಮ್ಮ ಗ್ರಾಮದ ಸಮಸ್ಯೆಗಳನ್ನು ಕುರಿತು ಹಲವಾರು ಮಾತುಗಳನ್ನು ಶಾಸಕರಲ್ಲಿ ಹಂಚಿಕೊಂಡರು. ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಎನ್ ಗಣೇಶ್, ಮನುಗೌಡ, ಕೆಕೆ ಕೃಷ್ಣಪ್ಪ, ಹಲವಾರು ಕಾಂಗ್ರೆಸ್ ಮುಖಂಡರು ಹಾಜರಿದ್ದಂತೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಸಾಗಿತ್ತು. ಇನ್ನು ಕಾರ್ಯಕ್ರಮದ ಪ್ರಯುಕ್ತ ರಸಸಂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಹಲವಾರು ನೃತ್ಯಗಳನ್ನು ಊರಿನ ಪ್ರೇಕ್ಷಕರಲ್ಲಿ ಆಕರ್ಷಿಸುವಂತೆ ಕಾಣಿಸುತ್ತಿತ್ತು. ಬಣ್ಣ ಬಣ್ಣದ ಬೆರಗು ನೀಡುತ್ತಾ ವೇದಿಕೆ ಮೇಲೆ ಮಂಡಿಗೆರೆ ಲಕ್ಷ್ಮಣ್ ಅವರ ಸಾರಥ್ಯದಲ್ಲಿ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮತ್ತು ಯಶಸ್ವಿಯಾಗಿ ಊರಿನ ಗ್ರಾಮಸ್ಥರನ್ನು ಆಕರ್ಷಿಸುವಲ್ಲಿ ಸಾಕ್ಷಿಯಾಗಿತ್ತು.
ಕರುಣೆಯ ದೊರೆಯ, ಕರುಣೆಯ ದೊರೆಯ, ಕರುಣೆಯ ದೊರೆಯ, ಸನಿಹಗೆ ಬಾರೆಯ, ತೀರಿಸೆ ಬಯಕೆಯ, ಜೀವವ ಉಳಿಸೆಯ ಪ್ರಿಯತಮೇ, ಓ ಪ್ರಿಯತಮೇ. ನೋಡಿದ ಕ್ಷಣದಲ್ಲೇ ನಿಂತೆ ನೀ ಕಣ್ಣಲ್ಲೇ, ನೋಡಿದ ಕ್ಷಣದಲ್ಲೇ ನಿಂತೆ ನೀ ಕಣ್ಣಲ್ಲೇ, ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ, ಹೃದಯದ ವೀಣೆಯ ತಂತಿಯ ಮೀಟುತ್ತ, ಹೃದಯದ ವೀಣೆಯ ತಂತಿಯ ಮೀಟುತ್ತ, ವಿರಹದ ಗೀತೆಯ ಹಾಡಿದೆ ಕಿವಿಯಲಿ. ನನ್ನೆದೆ ತಳಮಳ ಯಾರಿಗೆ ಹೇಳಲಿ, ನನ್ನೆದೆ ತಳಮಳ ಯಾರಿಗೆ ಹೇಳಲಿ, ಪ್ರಿಯತಮೇ, ಪ್ರಿಯತಮೇ.
ಗಜಾನನ ಗೆಳೆಯರ ಬಳಗ ಅಂತ ಒಂದು ಸಂಘದ ವತಿಯಿಂದ ಇದು ಮೂರನೇ ವರ್ಷದಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಗಣೇಶನ್ನ ಇದು ಮಾಡ್ತಾ ಇದ್ವಿ. ಇವತ್ತು ನಾವು ಶಾಸಕರನ್ನ ಕೇಳ್ಕೊಂಡಿದ್ದಕ್ಕೆ ಬುಧವಾರ ಬರ್ತೀವಿ ಅಂದ್ರು. ಸ್ವಲ್ಪ ಇದರ ತೊಂದರೆ ಆಗಿದ್ದರಿಂದ ಶುಕ್ರವಾರ ಬಂದು ಇವತ್ತು ಪೂಜೆ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ನಾವು ಶಾಸಕರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ರೋಡು, ನೀರಿಂದು, ಕರೆಂಟು, ಇಲ್ಲಿ ಸ್ವಲ್ಪ ಜನಗಳು ಹಕ್ಕುಪತ್ರಗಳಿಲ್ಲದೆ ಪಾಪ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಅವ್ರ ಮನವಿಗೆ ಹಾಕಿದ್ದೀವಿ. ಅವರೇನೋ ಅತಿ ಶೀಘ್ರದಲ್ಲೇ ಏನೋ ಒಂದು ಯಾವುದೋ ಸ್ಕೀಮಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಭರವಸೆ ನೆನೆಸ್ಕೊಟ್ರೆ ನಮ್ಮ ಶಾಸಕರಲ್ಲಿ ಪ್ರತಿನಿತ್ಯನೂ ಅವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡ್ತಾರೆ ನಮ್ಮ ಜನಗಳೆಲ್ಲರೂ. ಈಗ ನಾವು ಕಾರ್ಯಕ್ರಮ ಗಣಪತಿ ಇದು ವಿಷಯ ಇದು ಮಾಡಿದ್ದು. ಈಗ ನಾಳೆ ಕನ್ನಡ ರಾಜ್ಯೋತ್ಸವ ಧ್ವಜಾರೋಹಣ ಮಾಡ್ತಾ ಇದ್ದೀವಿ. ಕಾಂತಣ್ಣವ್ರು ಬರ್ತಾ ಇದ್ದಾರೆ ಹಾಗೂ ವಾಸಣ್ಣವರು ಇವರೆಲ್ಲ ಸೇರ್ಕೊಂಡು ನಾಳೆ ಸಂಜೆ ರಸಸಂಗೀತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಾವು ಸ್ಥಳೀಕರು, ಅಕ್ಕಪಕ್ಕದ ಗ್ರಾಮಸ್ಥರುಗಳೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಇದೊಂದು ಕಾರ್ಯಕ್ರಮಕ್ಕೆ ಎಲ್ಲರೂ ತಮ್ಮ ಬೆಂಬಲ ಕೊಟ್ಟಿರೋದ್ರಿಂದ ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಶಾಸಕರನ್ನ ಏನಕ್ಕೆ ಕರ್ಸಿದ್ವಿ ಅಂದ್ರೆ, ನಮ್ಮ ಗುಟ್ಟೆ ದಾನೋಜಿಪಾಳ್ಯ ಗುಟ್ಟೆನಲ್ಲಿ ಮೂಲಭೂತ ಸೌಕರ್ಯಗಳಿಗೆ ತುಂಬಾ ಅಂದ್ರೆ ತುಂಬಾನೇ ಲಿಮಿಟ್ ಕ್ರಾಸ್ ಮಾಡಿ ತುಂಬಾ ತೊಂದರೆ ಇದೆ ಸರ್. ಹಕ್ಕುಪತ್ರ ಇಲ್ಲ, ರೋಡ್ಗಳಿಲ್ಲ, ನೀರಿಲ್ಲ, ಮೋರಿಗಳಿಲ್ಲ, ತುಂಬಾನೇ ಪ್ರಾಬ್ಲಮ್ ಇದೆ ಸರ್. ಇದರಿಂದಾಗಿ ಇದನ್ನ ನೋಡ್ಲಿ, ನಮಗೆ ಕೆಲಸಗಳನ್ನ ಮಾಡ್ಕೊಡ್ಲಿ. ನಮ್ಮ ಗುಟ್ಟೆಯಲ್ಲಿ ಇರೋ ಜನಗಳಿಗೆ, ಗುಟ್ಟೆಯಲ್ಲಿರೋ ಜನಗಳು ತುಂಬಾ ಕಡು ಬಡಸ್ತನ ಇರೋಕ್ಕಿಂತ ಕಡಿಮೆ ಇರೋರು. ಅದಕ್ಕೋಸ್ಕರ ಅವ್ರನ್ನ ಕರ್ಸಿದ್ವಿ, ಕೆಲಸ ಮಾಡಿಸಿ ನೋಡ್ಲಿ ಅಂತ. ಮಾಡ್ಕೊಡ್ತೀನಿ ಅಂತ ಭರವಸೆ ನೀಡಿದ್ದಾರೆ. ನಮ್ಮ ಜನಗಳಿಗೆ ಫಸ್ಟ್ ಬೇಕಾಗಿರೋ ಪೇಪರ್ ಸರ್, ಪೇಪರೇ ಇಲ್ಲ ಇಲ್ಲಿ ಎಲ್ಲ ಮನೆಗಳಿಗೂ. ನೀರಿಗಂತೂ ಒಂದು ಟ್ಯಾಂಕ್ ನೀರು ಬಿಟ್ರೆ 20 ಮನೆ ಜನಗಳು ಹಿಡಿಬೇಕು, ಅಷ್ಟು ತೊಂದರೆ ಇದೆ ಸರ್ ಇಲ್ಲಿ ಮೂಲಭೂತ ಸೌಕರ್ಯಗಳಿಗೆ. ಮೋರಿಗಳೇ ಇಲ್ಲ. ಮೋರಿಗಳು ಎಷ್ಟು ಸ್ಮೆಲ್ ಬರ್ತಾ ಇದೆ ಅಂದ್ರೆ, ಎಲ್ಲ ವಯಸ್ಸಾಗಿರೋರು ಇರೋದು ಇಲ್ಲಿ, ಅವ್ರುಗಳಿಗೂ ತೊಂದರೆ ಆಗ್ತಾ ಇದೆ. ಮೋರಿಗಳಿಲ್ಲದೆ ಇರೋದ್ರಿಂದ ಕಾಯಿಲೆಗಳು ಬರ್ತಾ ಇದಾವೆ. ದಯವಿಟ್ಟು ಇದನ್ನ ನೋಡ್ಕೊಂಡು ನಮ್ಮ ಶಾಸಕರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮಗೂ ನಂಬಿಕೆ ಇದೆ, ಮಾಡ್ಕೊಡ್ತೀನಿ ಅಂತ. ಇನ್ನು 1.5 ತಿಂಗಳಲ್ಲಿ ರೋಡ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮಾಡ್ಕೊಡ್ತಾರೆ, ನಮ್ಮ MLA ಸಾಹೇಬ್ರು ಮಾಡ್ಕೊಡ್ತಾರೆ ಸರ್. ಅದಕ್ಕೆಲ್ಲ ಸ್ಪಂದಿಸ್ತಾರೆ, ನಮ್ಮ MLA ಸಾಹೇಬ್ರು ಸ್ಪಂದಿಸ್ತಾರೆ ಸರ್ ಅದಕ್ಕೆಲ್ಲ.
ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.